ಅಪಾನೇ
ಅಪಾನೇ ಅಪಾನೇ
ಜುಹ್ವತಿ
ಜುಹ್ವತಿ ಜುಹ್ವತಿ
ಪ್ರಾಣಂ
ಪ್ರಾಣಂ ಪ್ರಾಣಂ
ಪ್ರಾಣೇ ಪಾನಂ
ಪ್ರಾಣೇ ಪಾನಂ ಪ್ರಾಣೇ ಪಾನಂ
ತಥಾ ಪರೇ
ತಥಾ ಪರೇ ತಥಾ ಪರೇ
ಪ್ರಾಣಾಪಾನಗತಿ
ಪ್ರಾಣಾಪಾನಗತಿ ಪ್ರಾಣಾಪಾನಗತಿ
ರುದ್ಧ್ವಾ
ರುದ್ಧ್ವಾ ರುದ್ಧ್ವಾ
ಪ್ರಾಣಾಯಾಮಪರಾಯಣಾಃ
ಪ್ರಾಣಾಯಾಮಪರಾಯಣಾಃ ಪ್ರಾಣಾಯಾಮಪರಾಯಣಾಃ
ಅಪಾನೇ ಜುಹ್ವತಿ ಪ್ರಾಣಂ
ಅಪಾನೇ ಜುಹ್ವತಿ ಪ್ರಾಣಂ ಅಪಾನೇ ಜುಹ್ವತಿ ಪ್ರಾಣಂ
ಪ್ರಾಣೇ ಪಾನಂ ತಥಾ ಪರೇ
ಪ್ರಾಣೇ ಪಾನಂ ತಥಾ ಪರೇ ಪ್ರಾಣೇ ಪಾನಂ ತಥಾ ಪರೇ
ಪ್ರಾಣಾಪಾನಗತಿರುದ್ಧ್ವಾ
ಪ್ರಾಣಾಪಾನಗತಿರುದ್ಧ್ವಾ ಪ್ರಾಣಾಪಾನಗತಿರುದ್ಧ್ವಾ
ಪ್ರಾಣಾಯಾಮಪರಾಯಣಾಃ
ಪ್ರಾಣಾಯಾಮಪರಾಯಣಾಃ ಪ್ರಾಣಾಯಾಮಪರಾಯಣಾಃ
ಅಪಾನೇ ಜುಹ್ವತಿ ಪ್ರಾಣಂ ಪ್ರಾಣೇ ಪಾನಂ ತಥಾ ಪರೇ
ಅಪಾನೇ ಜುಹ್ವತಿ ಪ್ರಾಣಂ ಪ್ರಾಣೇ ಪಾನಂ ತಥಾ ಪರೇ ಅಪಾನೇ ಜುಹ್ವತಿ ಪ್ರಾಣಂ ಪ್ರಾಣೇ ಪಾನಂ ತಥಾ ಪರೇ
ಪ್ರಾಣಾಪಾನಗತಿರುದ್ಧ್ವಾ ಪ್ರಾಣಾಯಾಮಪರಾಯಣಾಃ
ಪ್ರಾಣಾಪಾನಗತಿರುದ್ಧ್ವಾ ಪ್ರಾಣಾಯಾಮಪರಾಯಣಾಃ ಪ್ರಾಣಾಪಾನಗತಿರುದ್ಧ್ವಾ ಪ್ರಾಣಾಯಾಮಪರಾಯಣಾಃ
ಅಪಾನೇ ಜುಹ್ವತಿ ಪ್ರಾಣಂ ಪ್ರಾಣೇ ಪಾನಂ ತಥಾ ಪರೇ ಪ್ರಾಣಾಪಾನಗತಿರುದ್ಧ್ವಾ ಪ್ರಾಣಾಯಾಮಪರಾಯಣಾಃ
ಅಪಾನೆ ಜುಹ್ವತಿ ಪ್ರಾಣಂ ಪ್ರಾಣೇ ಪಾನಂ ತಥಾ ಪರೇ ಪ್ರಾಣಾಪಾನಗತಿರುದ್ಧ್ವಾ ಪ್ರಾಣಾಯಾಮಪರಾಯಣಾಃ. ಅಪಾನೆ ಜುಹ್ವತಿ ಪ್ರಾಣಂ ಪ್ರಾಣೇ ಪಾನಂ ತಥಾ ಪರೇ ಪ್ರಾಣಾಪಾನಗತಿರುದ್ಧ್ವಾ ಪ್ರಾಣಾಯಾಮಪರಾಯಣಾಃ.
ಅಪಾನೆ ಜುಹ್ವತಿ ಪ್ರಾಣಂ ಪ್ರಾಣೇ ಪಾನಂ ತಥಾ ಪರೇ ಪ್ರಾಣಾಪಾನಗತಿ ರುದ್ಧ ಪ್ರಾಣಾಯಾಮ ಪರಾಯಣಾಃ. ಆಚಾರ್ಯರು ಭಾಷ್ಯವನ್ನು ಬರೀತಾರೆ. ಕಿಂಚ ಅಪಾನೆ ಅಪಾನವೃತ್ತೋ ಜುಹ್ವತಿ ಪ್ರಕ್ಷಿಪಂತಿ ಪ್ರಾಣಂ ಪ್ರಾಣವೃತ್ತಿಂ ಪೂರಕಾಖ್ಯಂ ಪ್ರಾಣಾಯಾಮಂ ಕುರ್ವಂತಿ ಇತ್ಯರ್ಥಃ. ಪ್ರಾಣೇ ಅಪಾನಂ ತಥಾ ಅಪರೇ ಜುಹ್ವತಿ ರೇಚಕಾಖ್ಯಂ ಪ್ರಾಣಾಯಾಮಂ ಕುರ್ವಂತಿ ಇತ್ಯರ್ಥಃ. ಪ್ರಾಣಾಪಾನಗತಿ ಮುಖನಾಸಿಕಾಭ್ಯಾಂ ವಾಯೋಃ ನಿರ್ಗಮನಂ ಪ್ರಾಣಸ್ಯ ಗತಿಃ, ತದ್ವಿಪರ್ಯೇಣ ಅಧೋಗಮನಂ ಅಪಾನಸ್ಯ ಗತಿಃ. ತೇ ಪ್ರಾಣಾಪಾನಗತಿ ಏತೇ ರುದ್ಧ ಅರುದ್ಧ ನಿರುದ್ಧ್ಯ ಪ್ರಾಣಾಯಾಮ ಪರಾಯಣಾಃ ಪ್ರಾಣಾಯಾಮ ತತ್ಪರಾಃ ಕುಂಭಕಾಖ್ಯಂ ಪ್ರಾಣಾಯಾಮಂ ಕುರ್ವಂತಿ ಇತ್ಯರ್ಥಃ ಅಂತ ಹೇಳ್ತಾರೆ. ಹಾಗಂದ್ರೆ ನಾವು ಈ ಪ್ರಾಣಾಯಾಮ ಅನ್ನೋ ಪದವನ್ನ ಕೇಳ್ತಾನೆ ಇರ್ತೀವಿ, ಹಾಗೆ ಉಪಯೋಗಿಸ್ತಾನೆ ಇರ್ತೀವಿ. ಇಲ್ಲಿ ಪರಮಾತ್ಮ ಹೇಳ್ತಾನೆ, ಕೆಲವರು ಪ್ರಾಣಾಪಾನಗಳ ಗತಿಗಳನ್ನ ತಡೆ ಹಿಡಿದುಕೊಂಡು ಪ್ರಾಣಾಯಾಮ ಪರಾಯಣರಾಗಿ ಅಪಾನದಲ್ಲಿ ಪ್ರಾಣವನ್ನು ಹಾಗೆ ಪ್ರಾಣದಲ್ಲಿ ಅಪಾನವನ್ನು ಹೋಮ ಮಾಡ್ತಾರೆ. ಎಲ್ಲವೂ ಯಜ್ಞವೇ ಅಂತ ಹೇಳ್ತಾ ಬಂದಿದ್ದಾನೆ ಪರಮಾತ್ಮ. ಹಾಗೆಂದ್ರೆ ಈ ಹೀಗಂದ್ರೆ ಏನು ಅಂದ್ರೆ, ರೇಚಕ ಅನ್ನೋ ಪ್ರಾಣಾಯಾಮವನ್ನ ಅವರು ಅಂದ್ರೆ ಕೆಲವರು ಮಾಡ್ತಾರೆ. ಅಂದ್ರೆ ಇದ್ರಲ್ಲಿ ಸಿದ್ಧಿಯನ್ನ ಪಡ್ಕೋಬೇಕು ಅಂತ ಮನಸ್ಸು ಮನಸ್ಸನ್ನ ಇಟ್ಕೊಂಡಿರೋರು ರೇಚಕ ಅನ್ನೋ ಪ್ರಾಣಾಯಾಮವನ್ನ ಮಾಡ್ತಾರೆ. ಪ್ರಾಣಾಪಾನ ಗತಿಗಳನ್ನ ಬಾಯಿಯಿಂದಲೂ ಮೂಗಿನಿಂದಲೂ ವಾಯು ಹೊರಕ್ಕೆ ಬರೋದು ಪ್ರಾಣದ ಗತಿ. ಸಾಮಾನ್ಯವಾಗಿ ಈಗ ಎಲ್ಲರೂ ಅದನ್ನ ಮಾಡ್ತಾರೆ, ಯೋಗ ಯೋಗಾಸನಗಳನ್ನ ಮಾಡ್ತಾರೆ, ಹಾಗೆ ಪ್ರಾಣಾಪಾಯ ಪ್ರಾಣವನ್ನ ಮಾಡ್ತಾರೆ. ಅದನ್ನೇ ಪರಮಾತ್ಮ ಹೇಳ್ತಾನೆ, ಪ್ರಾಣವನ್ನ ಪ್ರಾಣದಲ್ಲಿ ಅಪಾಯ ಅಪಾನವಾಯುವನ್ನ ಹೋಮ ಮಾಡ್ತಾರೆ ಕೆಲವರು ಅಂತ. ಈ ಪ್ರಾಣಾಪಾನ ಗತಿಗಳನ್ನ ತಡ್ಕೊಂಡು ಪ್ರಾಣಾಯಾಮ ಪರಾಯಣರಾಗಿರ್ತಾರೆ. ಅಂದ್ರೆ ನಾ ಹೇಳಿದ್ನಲ್ಲ, ಇವಾಗ ಯೋಗಾಸನಗಳನ್ನ ಮಾಡಿ ಪ್ರಾಣಾಯಾಮಗಳನ್ನ ಮಾಡ್ತಾರೆ. ಪ್ರಾಣಾಯಾಮದಲ್ಲೇ ಸಾಧನೆಯನ್ನ ಮಾಡ್ಬೇಕು ಅಂತ ಮನಸ್ಸಿರೋರು, ಅದು ಯಾತಕ್ಕೆ ಇಷ್ಟು ಸಲಿ ಪರಮಾತ್ಮ ಈ ವಿಚಾರವನ್ನ, ಪ್ರಾಣಾಯಾಮದ ವಿಚಾರವನ್ನ ಹೇಳ್ತಾ ಇದ್ದಾನೆ ಅಂತ ಅಂದ್ರೆ, ಅದನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಮಾಡ್ಬೇಕು ಪ್ರಾಣಾಯಾಮವನ್ನ. ಹೇಗೋ ನಾವು ಕೂತ್ಕೊಂಡು ಒಂದು ಮೂಗಿನ ಹೊಳ್ಳೆಯನ್ನ ಮುಚ್ಕೊಂಡು ಇನ್ನೊಂದ್ ಕಡೆಯಿಂದ ಉಸಿರು ಬಿಡ್ತೀವಿ. ಆ ಅದ್ರ ಆ ಎಷ್ಟು ಹೊತ್ತು ಅದರಲ್ಲಿ ನಿಲ್ಲಬೇಕು ಅನ್ನೋದನ್ನ ಅದು ಸರಿಯಾಗಿ ಯಾರು ತಿಳಿದಿದಾರೋ ಅವರ ಮೂಲಕ ಅದನ್ನ ತಿಳ್ಕೋಬೇಕು. ಅದಕ್ಕೆ ಹೇಳ್ತಾನೆ ಇದೊಂದು ಯಜ್ಞ ಅಂತ. ಈ ಯಜ್ಞವನ್ನ ತಿಳಿದವರ ಮೂಲಕ ಇದನ್ನ ತಿಳ್ಕೋಬೇಕು. ಜ್ಞಾನಿಗಳು ಯಾರಿರ್ತಾರೋ ಅವರ ಮೂಲಕ ತಿಳ್ಕೋಬೇಕು. ಅದಕ್ಕೆ ಹೇಳ್ತಾನೆ ಮೊದಲೇ, ಕೆಲವರು ಪ್ರಾಣಾಪಾನಗಳ ಗತಿಯನ್ನ ಮಾಡ್ತಾರೆ, ಕೆಲವರು ಪ್ರಾಣಾಯಾಮಗಳನ್ನ ಮಾಡ್ತಾರೆ, ಆ ಯಜ್ಞವನ್ನ ಕೆಲವರು ಮಾತ್ರ ಮಾಡ್ತಾರೆ. ಕೆಲವರು ಅಂತ ಯಾಕೆ ಹೇಳಿದಾನೆ ಅಂದ್ರೆ ಸರಿಯಾದ ಕ್ರಮ ಯಾರು ತಿಳ್ಕೊಂಡಿರ್ತಾರೋ ಅವ್ರ ಕೈಲಿ ಮಾತ್ರ ಇದನ್ನ ಮಾಡೋದಕ್ಕೆ ಸಾಧ್ಯ. ಇದರ ಸಾಧನೆ ಅವರಿಂದ ಮಾತ್ರ ಆಗೋದು. ಕುಂಭಕ ಅನ್ನೋ ಪ್ರಾಣಾಯಾಮವನ್ನ ಅವರು ಮಾಡ್ತಾರೆ ಜ್ಞಾನಿಗಳಾದವರು. ಅಂದ್ರೆ ಸಾಧನೆಯ ಪಥದಲ್ಲಿ ಯಾರು ಇರ್ತಾರೋ ಅವರು ಮಾಡ್ತಾರೆ ಅಂತ ನಾವು ಗಮನಿಸಬೇಕು ಸ್ನೇಹಿತರೆ. ಸರಿಯಾಗಿ ಯಾವುದನ್ನ ನಾವು ಮಾಡ್ತೀವೋ ಅದನ್ನ ಸರಿಯಾಗಿ ತಿಳ್ಕೊಂಡು ಮಾಡಬೇಕು. ಯಾಕೆಂದ್ರೆ ಈ ಪ್ರಾಣಾಯಾಮ ಪ್ರಾಣಾಯಾಮ ಅನ್ನೋದು ನಮ್ಮ ಅನುಷ್ಠಾನದಲ್ಲೇ ಬಂದ್ಬಿಟ್ಟಿದೆ. ಸಂಧ್ಯಾನುಷ್ಠಾನಗಳಲ್ಲಿ ಮೂರು ಸಂಧ್ಯೆಗಳಲ್ಲಿ ಅಂದ್ರೆ ಮೂರು ಹೊತ್ತು ಏನು ಸಂಧ್ಯಾವಂದನೆಯನ್ನ ಮಾಡ್ತಾರೆ, ಆ ಮೂರು ಹೊತ್ತಿನ ಸಂಧ್ಯಾನುಷ್ಠಾನ ಸಂಧ್ಯಾನುಷ್ಠಾನಗಳಲ್ಲೂ ಈ ಪ್ರಾಣಾಯಾಮ ಅನ್ನೋದು ಇದೆ. ಅದನ್ನ ಅದಕ್ಕೆ ಹೇಳ್ತಾನೆ ಭಗವಂತ, ಜ್ಞಾನಿಗಳಾದವರು ತಿಳಿದವ್ರನ್ನ ಕೇಳಿ ಇದನ್ನ ಮಾಡ್ಬೇಕು ಅಂತ. ನಮ್ಮಲ್ಲಿ ನಾವು ಯಾವುದನ್ನ ಶಾಸ್ತ್ರ ಅಂತ ಹೇಳ್ತೀವೋ, ಯಾವುದನ್ನ ನಾವು ಇಲ್ಲ ಇದು ಆಚರಣೆ ಇದು ಮಾಡ್ಲೇಬೇಕು ಅಂತ ಮಾಡ್ತೀವೋ, ಅಥವಾ ಹೆದರ್ಕೊಂಡು ಮಾಡ್ತೀವೋ, ಅಥವಾ ಪ್ರೀತಿಯಿಂದ ಮಾಡ್ತೀವೋ, ಇಲ್ಲ ನಮಗೆ ಉಪಯೋಗವಾಗ್ಬೇಕು ಅನ್ನೋ ಒಂದು ಆಸೆಯಿಂದ ಮಾಡ್ತೀವೋ, ಎಲ್ಲಕ್ಕೂ ನಮ್ಮ ಆ ಪರಮಾತ್ಮ ನಮಗೆ ಒದಗಿಸಿ ಒದಗಿಸಿಕೊಟ್ಟಿರುವಂತ ಅನುಷ್ಠಾನಗಳು ಸಹಾಯವನ್ನು ಮಾಡುತ್ತೆ. ಅದಕ್ಕೇನೆ ಈ ಸಂಧ್ಯಾನುಷ್ಠಾನಗಳಲ್ಲಿ ಪ್ರಾಣಾಯಾಮೇ ವಿನಿಯೋಗ ಅಂತ ಬರುತ್ತಲ್ಲ, ಅದು ಸರಿಯಾಗಿ ಆ ಸಮಯದಲ್ಲಿ ಆ ಸರಿಯಾಗಿ ಆ ಪ್ರಾಣಾಯಾಮವನ್ನ ಮಾಡಿದ್ರೆ ಯಾವುದೇ ರೀತಿಯ ಆರೋಗ್ಯ ಆರೋಗ್ಯದ ಸಮಸ್ಯೆಯು ಬರೋದಿಲ್ಲ. ಅದಕ್ಕೆ ದಿನನಿತ್ಯವೂ ಇದನ್ನ ಮಾಡಬೇಕು. ಇದಕ್ಕೋಸ್ಕರ ಯಾರು ಟೈಮ್ ಸ್ಪೆಂಡ್ ಮಾಡಕ್ ಆಗಲ್ವೋ ಅಂಥವ್ರಿಗೋಸ್ಕರ ಈ ಅನುಷ್ಠಾನಗಳ ಒಂದು ನೆಪದಿಂದಲಾದ್ರೂ ಇದನ್ನ ಮಾಡ್ಲಿ ಅಂತ ನಮ್ಮ ಶಾಸ್ತ್ರಗಳು ನಮಗೆ ಅವನ್ನ ಕೊಟ್ಟಿವೆ. ನಾಳೆ ಮುಂದಿನ ಶ್ಲೋಕವನ್ನು ನೋಡೋಣ. ನಮಸ್ಕಾರ.